ವರ್ತೂರ್ ಸಂತೋಷ್ ಅವರು ಈಗ ತನಿಷಾ ಅವ್ರಿಗೆ ಹಾಗಾದ್ರೆ ಮದುವೆ ಆಗ್ತಿದ್ದಾರೆ? ಏನಿದೆ ಸುದ್ದಿ, ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆನ್ನೆ ನೀವು ನೋಡಿರ್ಬೋದು, ವರ್ತೂರ್ ಸಂತೋಷ್ ಅವರು ತನಿಷಾ ಅವರ ಹೋಟೆಲ್ಗೆ ಹೋಗಿ ಭೇಟಿಯನ್ನು ಕೂಡ ಕೊಟ್ಟರು. ಇನ್ನು ತನಿಷಾ ಅವರು ಮಾಡಿದಂಥ ಅಡುಗೆ ಮತ್ತು ಪಕೋಡ ಮತ್ತು ನಾನ್ ವೆಜ್ ಕೂಡ ಸೇವಿಸಿ ತುಂಬ ಸಂತೋಷ ವ್ಯಕ್ತಪಡಿಸಿದ್ರು. ಏ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಒಳ್ಳೆ ಟೇಸ್ಟಾಗಿ ಮಾಡ್ತಾರೆ, ನಮ್ಮ ಬೆಂಕಿ ಹೋಟೆಲ್ಗೆ ಯಾರೂ ಮಿಸ್ ಮಾಡ್ತಾ ಇರಬೇಡಿ, ಪ್ರತಿಯೊಬ್ಬರು ಬಂದು ಬಿಸ್ನೆಸ್ ಕೊಡಲೇಬೇಕು ಅಂತಲೂ ಕೂಡ ಇವ ಹೇಳ್ತಾರೆ. ಏನೇ ನೀನು ಬಿಸ್ನೆಸ್ಗೆ ರೆಕಮೆಂಡ್ ಮಾಡ್ತಿದ್ಯೋ ಅಥವಾ ನೀನು ಟೇಸ್ಟ್ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ಯೋ, ಕರೆಕ್ಟಾಗಿ ಹೇಳೋ ಮರೆಯ ಅಂತೇಳಿ ತನಿಷ್ ಅವ್ರು ತಮಾಷೆಗೆ ಹೇಳ್ತಾರೆ. ಏ ಸೂಪರ್ ಆಗಿದೆ ಬೆಂಕಿ, ನೀನೇನು ಅದಕ್ಕೆ ಅನ್ಕೊಂಡಿದ್ದೆ ಮನೇಲಿ ನೀ ಮಟ್ಟಿಗೆ ಅಡುಗೆ ಮಾಡ್ತೀಯಲ್ಲ ಹೇಗೆ ಅಂತ ಅನ್ಕೊಂಡ್ರೆ ನೀನು ಹೋಟ್ಲಲ್ಲಿ ಸಖತ್ತಾಗಿ ಮಾಡಿ ಕಲ್ತ್ಕೊಂಡಿದ್ದೆ, ಅದಕ್ಕೆ ನೀನು ಅಷ್ಟು ಮಟ್ಟಿಗೆ ಅಡುಗೆ ಮಾಡ್ತಾ ಇದ್ದಿದ್ದು ಅಂತ ಹೇಳಿ ಹೊರ್ತು ಅವಳ ಬೆನ್ನಿಗೆ ಆ, ಬ- ಕೈ ತಟ್ಟಿ ಹೇಳ್ತಾನೆ, ಶಬಾಷ್ ಅಂತ ಹೇಳಿ ಹೇಳ್ತಾನೆ. ಇದನ್ನು ಕೇಳಿದಂಥ ತನಿಷಾ ತುಂಬಾ ಸಂತೋಷ ವ್ಯಕ್ತಪಡಿಸ್ತಾಳೆ. ಹಾಗೆ ನೋಡಿ, ನನ್ನ ಹತ್ರ ಅದು ಮದುವೆ ಆದ್ರಿ ಆಗ್ಬಿಡಿ, ಬೇಕಾರೆ ಮದುವೆ ಆದ್ರೆ ಇನ್ನೂ ಸೂಪರ್ ಅಡುಗೆ ಮಾಡಿ ಹಾಕ್ತೀನಿ ನಿಮಗೆ ಅಂತೇಳಿ ತನಿಷ್ ಹೇಳ್ತಾರೆ. ಸುಮ್ಮನಿರುತ್ತಾ ಬೆಂಕಿ, ನೀನೆಲ್ಲಿ ನಾನೆಲ್ಲಿ, ಸೋಮ್ ಸೋಮ್ನೆ ನೀನು ಬರೀ ತಮಾಷೆ ಮಾಡ್ತೀಯಪ್ಪ, ಯಾವಾಗ ನೋಡಿ ನೀನು ಕಾಮಿಡಿ ಮೂಡಲ್ಲ ಇರ್ತೀಯ ನೀನು ಅಂತೇಳಿ ತನಿಷಾಗೆ ತಮಾಷೆ ಮಾಡ್ತಿದ್ದಾರೆ ವರ್ತೂರ್ ಸಂತೋಷ್ ಅವರು.